ಜಗದ ಸೇವೆ ಈ ಜನಾರ್ಧುನ ಸೇವೆ ಎಂಬ ಜೇಯ ವಾಕ್ಯದಿಂದ ಹಿಮ್ಮದೆ ಆದ ನಾರಾಯಣ ಸೇವಾ ಸಂಸ್ಥಾನವು ಉದ್ದಕ ಕಳಿದಾ ಧಾಂತು ವಶಕನಾದ ಬಡವರ ಮತ್ತು ಅಸಹಾಯಕ ಜಿಕರ ಚೇತನಕ್ಕೆ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿದೆ ಈ ಸಂಸ್ಥೆ ಸೇವೆಯ ದೇವಾಧಿಯವಾಗಿದೆ ನರರನ್ನು ನಾರಾಯಣ ಎಂದು ಪರಿಗಣಿಸಿ ಎಲ್ಲ ರೀತಿಯ ಸೇವೆಗಳನ್ನು ಸೂಚಿಸುವಾಗಿ ನೀಡಲಾಗುತ್ತದೆ ದೀಪಾಂಗರ ಸೇವೆಗೆ ಸಂಪೂರ್ಣವಾಗಿ ಬದ್ಧವಾಗಿರುವ ಈ ಸಂಸ್ಥೆ ಈ ಬಾರಿ ಜನರಲ್ ಮೋಟಾರ್ಸ್ ಸಹಯೋಗದಲ್ಲಿ ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ದಿವ್ಯಾಂಗರ ತಪಾಸಣೆ ಆಯ್ಕೆ ನಾರಾಯಣ ಕಿಂಗ್ ಮತ್ತು ಕ್ಯಾಲಿಪರ್ ಮಾಪನ ಶಿಬಿರವನ್ನು ಆಯೋಜಿಸಲಿದೆ ಅನೇಕ ಪೋಷಕರು ಮತ್ತು ಸಂಬಂಧಿಕರು ತಮ್ಮ ದಿವ್ಯಾಂಗ ಮಕ್ಕಳ ಕಷ್ಟದಿಂದ ದುಃಖಿತರಾಗಿದ್ದಾರೆ ಅವರನ್ನು ಅವರ ಕಾಲ ಮೇಲೆ ನಡೆಸುವ ಶುಭ ಕೆಲಸವನ್ನು ಸಂಸ್ಥೆ ಮಾಡಲಿದೆ ಅಪಘಾತದಲ್ಲಿ ಕೈ ಮತ್ತು ಪಾಲುಗಳನ್ನು ಪಡೆದುಕೊಂಡು ಉಚಿತ ಕೃತಕ ಕೈಕಾಲುಗಳನ್ನು ಪಡೆಯಲು ಅರ್ಹತೆಗಳನ್ನು ನೀಡಲು ಶಿಬಿರಕ್ಕೆ ಭೇಟಿ ನೀಡಬೇಕು ಸಮಯ ಬೆಳಗ್ಗೆ ಎಂಟರಿಂದ ಸಂಜೆವರೆಗೆ ಶಿಬಿರ ನಡೆಯುವ ಸ್ಥಳ ಚಂದ್ರಸಾಗರ ಕಲ್ಯಾಣ ಮಂಟಪ ನಂಬರ್ ಇನ್ನೂರ ಅರವತ್ತಾರು ಟಿ ಮರಿಯಪ್ಪ ರಸ್ತೆ ಅಶೋಕ ಪಿಲ್ಲರ್ ಬಳಿ ಎರಡನೇ ಬ್ಲಾಕ್ ಜಯನಗರ ಬೆಂಗಳೂರು ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ ಒಂಬತ್ತು ಮೂರು ನಾಲ್ಕು ಒಂದು ಎರಡು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಸೊನ್ನೆ डब्ल्यू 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 डॉट नारायण सेवा डॉट ओ आर जी